ಹಿಡಿದು ಇಲ್ಲೇ ಇದ್ದಿದ್ದು ಇಷ್ಟು ವರ್ಷ. ಮತ್ತೆ ಅಜ್ಜಿ ಇಲ್ಲಿ ಎಲ್ಲ ಪಕ್ಕದ ಊರೇ. ಆಮೇಲೆ ಅವರೆಲ್ಲ ನಮಗೆ ಸ್ವಂತ ನೆಂಟರು, ಅಂದ್ರೆ ನಾವು ಎಲ್ಲ ಒಂದೇ ಜಾತಿ ಅಲ್ವಾ, ಅದಕ್ಕೆ ನಮ್ಮ ಕೆಲಸ ಹೋಗುವಾಗ ಬರುವಾಗೆಲ್ಲ ಮಾತಾಡ್ತಾ ಇದ್ರು, ಜೊತೆಯಲ್ಲಿ ಬಂದು ಮನೆಯಲ್ಲೆಲ್ಲ ಬಂದು ಮಾತಾಡಿ ಬರ್ತಾ ಇದ್ರು. ಆದ್ರೆ ಈ ತರ ಆಗಿದೆ ಅಂತ ನಮಗೆ ಗೊತ್ತೇ ಆಗಿ ಗೊತ್ತೇ ಇಲ್ಲ. ಇವತ್ತು ಮಧ್ಯಾಹ್ನ ಊಟ ಆಗಿ ಊಟಕ್ಕೆ ಅಂತ ಬಂದ್ ಬಂದ ಮೇಲೆ ನಮಗೆ ಗೊತ್ತಾಗಿದ್ದು. ಇನ್ನು ಮತ್ತೇನೇನು ಗೊತ್ತಿಲ್ಲ ಸರ್.
ಹ್ಮ್. ಅಲ್ಲ, ಏನು ಗಿರೀಶ್ ಎಷ್ಟು ಟೈಮದಲ್ಲಿದ್ದ ಅವನು?
ಗಿರೀಶ್ ಅವನೊಂದು ಕಳೆದ ವರ್ಷ ಬಂದು, ಹೋದ ವರ್ಷ ಬಂದಿದ್ದ ಇಲ್ಲಿ. ಬಂದು ಇಬ್ಬರು ಜಗಳಾಡಿ ಇಲ್ಲಿಂದ ಹೋಗಿದ್ರು ಅವ್ರ ಊರಿಗೆನೆ. ಊರಿಗೆ ಹೋದ್ಮೇಲೆ ಮತ್ತೆ ಅವನು ಇಲ್ಲಿಗೆ ಬಂದಿದ್ದು. ಇಲ್ಲಿಗೆ ಬಂದು ಇವಳು ಎಲ್ಲ ಅಜ್ಜ ಅಜ್ಜಿ ಅವಳು ಗಂಡ ಹೆಂಡತಿ ಎಲ್ಲ ಇದೇ ಮನೇಲಿ ಅಡಿಗೆ ಮಾಡ್ಕೊಂಡು ತಿನ್ಕೊಂಡು ಇಲ್ಲೇ ಇದ್ದಿದ್ದು ಅವ್ರು.
ತೋಟ ಎಲ್ಲ ಅವನೇ ಮಾಡ್ತಿದ್ನ?
ಹ್ಮ್, ಇದು ಅವನು ಮಾಡಿದಲ್ಲ, ಇದು ಅಜ್ಜ ಮಾಡಿದ್ದು.
ಸರಿ.
ಹ್ಮ್.
ಏನು ಗಲಾಟೆ ಆಗಿದ್ದೇನಪ್ಪ ಅವ್ರಿಗೆ?
ಗಲಾಟೆದ ಬಗ್ಗೆ ನಮಗೇನು ಗೊತ್ತು, ನಮ್ಗೆ ತುಂಬಾ ದೂರ ಮನೆ, ಇಲ್ಲಿ ಅಕ್ಕಪಕ್ಕ ಏನು ಮನೆ ಇಲ್ಲ, ಇವರೊಬ್ಬರೇ ಇಲ್ಲಿರೋದು, ನಾವು ಲೈನ್ ಮನೆಯಲ್ಲಿರೋದು.
ಹ್ಞೂ. ಹ್ಞೂ. ಕರಿಯ ಅಥವಾ ಅವರಲ್ಲಿ ನಾಗಿ ಏನಾದರೂ ಹೇಳ್ಕೊತಿದ್ದೀರಾ ಮೊದಲು?
ಇಲ್ಲ ಇಲ್ಲ, ಏನು ಹೇಳಿಲ್ಲ.
ಏನು ಹೇಳಿ?
ಕರಿಯ ಮಾತ್ರ ಹೇಳ್ತಾ ಇದ್ರು, ಅವನು ಜಗಳ ಆಡ್ತಾ ಇರ್ತಾನೆ ಅವಳ ಜೊತೆ, ಹೆಂಡತಿ ಜೊತೆ ಜಗಳ ಆಡ್ತಾ ಇದ್ದಾನೆ, ಅವಳು ಅಷ್ಟು ಹೊಡೆದ್ರು ಅವನ ಬಿಟ್ಟು ಹೋಗ್ತಾ ಇಲ್ಲ, ಮತ್ತೆ ಮತ್ತೆ ಅವನ ಜೊತೆನೆ ಹೋಗ್ತಾ ಇದ್ದಾಳೆ, ಇನ್ನೊಂದ್ಸರಿ ಅವಳನ್ನ ಅವನೇ ಸಾಯಿಸೋದೇನೋ ಅಂತ ಹೇಳ್ತಾ ಇದ್ರು ಅಷ್ಟೆ.
ಯಾವ? ಹ್ಞೂ. ಹ್ಞೂ. ಹ್ಞೂ.
ಹಂಗೆ.
ಪಾಪ ಸಣ್ಣ ಮಗುನೂ ಕೂಡ ತಂದಿಟ್ಟಂಗಲ್ಲ.
ಹಾ, ಮಗುನು ಕೂಡ ಅದು ಅವಳದೇ ಮಗು.
ಹ್ಞೂ. ಹ್ಞೂ.
ಅವನು ಅವನ ತಂದೆ, ಆ ಮಗುದ ತಂದೆ ಬೇರೆ, ಮತ್ತೆ ಅವಳು ಬೇರೆಯವನ, ಈಗ ಅದೇ ಗಿರೀಶ ಅಂತ ಅವನ ಮಾಡ್ಕೊಂಡಿದ್ಲಲ್ಲ, ಅದಕ್ಕೆ ತಂದೆ ಹತ್ರ ಬಿಡ್ತಾ ಇತ್ತಿಲ್ಲ ಮಗುನ, ಇವಳೇ ಸಾಕೊಂಡಿದ್ಲು.
ಹ್ಞೂ. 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 ಹ್ಞೂ.
ಆಗ ಮಗುನ ಕೂಡ ಅವನು ಹಂಗೆ ಮಾಡಿದ್ದಾನೆ, ಚಿಕ್ಕ ಮಗು ಅಂತ ನೋಡದೆ ಹಂಗೆ ಮಾಡಿದ್ದಾನೆ ಸರ್.
ಹ್ಞೂ. ಏನು? ಅದೇ. ಹ್ಞೂ.
ಇನ್ನು ಜಾಸ್ತಿ ಏನು ನಮಗೆ ಗೊತ್ತಿಲ್ಲ, ಇವಾಗ ತಾನೇ ನಮಗೆ ಗೊತ್ತಾಗಿರೋದು. ಹ್ಮ್, ಅಂಥವ್ರನ್ನ ಎಲ್ಲಿನೂ ಬಿಡಬಾರ್ದು ಸರ್, ಎಲ್ಲಿ ಕಂಡ್ರು ಅಂಥವ್ರನ್ನ. ಈ ಹೊರ ಇಲ್ಲಿ ಈ ಊರಲ್ಲೇ ಇರೋರು ಯಾರು ಅಂಥವ್ರು ಏನು ಮಾಡಿಲ್ಲ. ಹೊರ್ಗಿಂದ ಇವನು ಬಂದಿದ್ದಾನಲ್ಲ, ಇವನು ಇಲ್ಲಿ ಸೇರಿಸಿದೆ ಇವರು ತಪ್ಪು.
ಹ್ಞೂ.
ಹೊರಗಿಂದ ಬಂದ ಮೇಲೆ ಹಿಂಗೆ ಆಗಿರೋದು.
ಅವ್ರ ಮನೆಯಲ್ಲಿ ಕಾಫಿ ಕಾಳು ಮೆಣಸೆಲ್ಲ ಇದೆ, ಅದರ ಆಸೆಗೆ ಏನಾದರೂ ಮನೆ.
ಹ್ಮ್, ಅದರ ಆಸೆಗೆ ಮಾಡಿದಾನೋ ಇನ್ನೇನೋ ಗೊತ್ತಿಲ್ಲ ಸರ್.
ಹ್ಞೂ. ಸರಿ, ನಿಮ್ಮ ಹೆಸರು?
ನನ್ನ ಹೆಸರು ರಜನಿ.